ಕರ್ತನಾಮಕ್ಕೆ ಸ್ತೋತ್ರ. ನನ್ನ ಹೆಸರು ಸುಧಾ, ನನ್ನ ಗಂಡನ ಹೆಸರು ಸುರೇಶ್ ಕುಮಾರ್. ನನಗೊಂದು 1 year 6 months baby ಇದೆ. ಅವನ ಹೆಸರು ಬಂದು ಸ್ಯಾಮ್ವೆಲ್ ರುವಾ. 2017ರಲ್ಲಿ ನನ್ನ ಮದುವೆ ಆಯಿತು. ಸೊ ಮದುವೆ ಆಗೋಕ್ಕೆ ಮುಂಚೆ ನಾನು BPO ಕಂಪನಿಯಲ್ಲಿ ಕೆಲಸ ಮಾಡ್ತಾಯಿದ್ದೆ. ಮದುವೆಗೋಸ್ಕರ ನಾನು ಆ ಕಂಪನಿ ಬಿಟ್ಟೆ. ಫೆಬ್ರವರಿ, ಮಾರ್ಚ್, ಏಪ್ರಿಲ್ 3 ತಿಂಗಳು ಬಂದು ಎಲ್ಲ ಸ್ಕೂಲಲ್ಲೂ ಕೆಲಸಕ್ಕೋಸ್ಕರ ಹುಡುಕ್ದೆ. ಅಲ್ಲೆಲ್ಲೂ ನನಗೆ ಕೆಲಸ ಸಿಗಲಿಲ್ಲ. ಫೈನಲಿ ಬಂದು ನನಗೆ ಒಂದೇ ಒಂದು ಆಪ್ಷನ್ ಇತ್ತು, ಚೈತನ್ಯ ಟೆಕ್ನೋ ಸ್ಕೂಲ್ ಅಂತ. ಸೊ ಇಲ್ಲಿ ಚೈತನ್ಯ ಟೆಕ್ನೋ ಸ್ಕೂಲ್ ಕೂಡ ಮಾರ್ತಳ್ಳಿಯಲ್ಲೇ ಇದೆ. ಸೊ ಅಲ್ಲಿ ಹೋದೆ, ಅಲ್ಲಿ ಹೋಗಿ ಇಂಟರ್ವ್ಯೂ ಕೊಟ್ಟೆ. ಅಲ್ಲಿ ಬಂದು ಪ್ರಿನ್ಸಿಪಲ್ ಮ್ಯಾಮ್ ಹತ್ರ ನಾನು ಕ್ಲೀನಾಗಿ ಹೇಳ್ದೆ, ನನಗೆ ಈ ಥರ ನಾನು ಆಲ್ರೆಡಿ BPO ಕಂಪನಿಲಿ ಕೆಲಸ ಮಾಡ್ತಾಯಿದ್ದೆ, ನನಗೇನು ಟೀಚಿಂಗ್ ಎಕ್ಸ್ಪೀರಿಯನ್ಸ್ ಇಲ್ಲ. ಈಗ ನಾನು ಈಗ ಪ್ರೊಫೆಷನ್ ಬಂದು ನಂದು ಹೊಸ ಪ್ರೊಫೆಷನು, ನೀವು ನನಗೆ ಚಾನ್ಸ್ ಕೊಟ್ಟರೆ ನಾನು ಇದರಲ್ಲಿ ಚೆನ್ನಾಗಿ ಮಾಡ್ತೀನಿ ಅಂತ ಹೇಳ್ಬಿಟ್ಟು. ಸೊ ಆಲ್ಮೋಸ್ಟ್ ಒಂದು 3 ರೌಂಡ್ ಆದಮೇಲೆ ಅವ್ರು ಸೆಲೆಕ್ಟ್ ಮಾಡಿದ್ರು. ಏಪ್ರಿಲ್ 27 ನನಗೆ ಆಫರ್ ಲೆಟರ್ ಬಂತು. ಏಪ್ರಿಲ್ 27, 2017ರಲ್ಲಿ ಆಫರ್ ಲೆಟರ್ ಬಂತು. ಆಫರ್ ಲೆಟ್ರಲ್ಲಿ ಬಂದು ನನ್ನ ಸ್ಯಾಲ್ರಿ ಬಂದು CTC total ಬಂದು ESI PF ಎಲ್ಲ ಸೇರಿಸಿ 13,500 ಕೊಟ್ಟರು. ಇನ್ನು ನಾನು ಬಂದು 11,400. ಅದಾದಮೇಲೆ ಒಂದು ವರ್ಷ ನಾನು ಅಲ್ಲೇ ಕೆಲಸ ಮಾಡ್ತಾಯಿದ್ದೆ. ಕೆಲಸ ಮಾಡ್ತಾ ಇರುವಾಗ ಬೈ ಗಾಡ್ಸ್ ಗ್ರೇಸ್ ಅಕ್ಟೋಬರ್ ಮಂತಲ್ಲಿ ಕನ್ಸೀವ್ ಆದೆ. ಸೊ ಕನ್ಸೀವ್ ಆದಮೇಲೆ ಕೂಡ ಸ್ಕೂಲಿಂದ ತುಂಬ ಹೆಲ್ಪ್ ಮಾಡಿದ್ರು. ಲೀವ್ ಯಾವಾಗ ಯಾವಾಗ ಬೇಕೋ ಅವಾಗೆಲ್ಲ ಸ್ಯಾಂಕ್ಷನ್ ಮಾಡ್ತಾಯಿದ್ರು. ಆಮೇಲೆ ನಾನು ಈ ಮೆಟರ್ನಿಟಿ ಲೀವ್ಗೋಸ್ಕರನೂ ನನಗೆ ಗೊತ್ತಿರೋದ್ರಿಂದ ಸರಿ ಮೆಟರ್ನಿಟಿ ಬೆನಿಫಿಟ್ ಅಪ್ಲೈ ಮಾಡ್ಕೊಬೋದು, ಸ್ಕೂಲಲ್ಲಿ ಕೆಲಸ ಮಾಡ್ಕೊಂಡೆ ಅದನ್ನ ಮಾಡ್ಬೋದು ಅಂತ ಹೇಳ್ಬಿಟ್ಟು ಅದನ್ನೆಲ್ಲ ಅಪ್ಲೈ ಮಾಡಿದೆ. ಅಪ್ಲೈ ಮಾಡಿ ಎಲ್ಲ ಪ್ರೊಸೀಜರೆಲ್ಲ ಕಂಪ್ಲೀಟ್ ಆಯಿತು. ಸೊ ಜೂನ್ 11th ಬಂದು ನನಗೆ ಡೆಲಿವರಿ ಆಯಿತು. ಆಮೇಲೆ ಒಂದು 6 ಮಂತ್ಸ್ ಲೀವ್ ಇತ್ತು. 6 ಮಂತ್ಸ್ ಮಾತ್ರನೇ ಮೆಟರ್ನಿಟಿ ಲೀವ್ ಗೌರ್ಮೆಂಟ್ ಪ್ರಕಾರ ತಗೊಳಕ್ಕಾಗತ್ತೆ. ಸಪೋಸ್ ನಮ್ಗಿಂದ ತುಂಬ ಏನಾದರೂ ಆಗಿಲ್ಲ ಅಂದರೆ, ನಮ್ಮ ಪರ್ಸ್ನಲ್ ಇಶ್ಯೂಸ್ ಏನಾದರೂ ಇದ್ದರೆ ಅದನ್ನು ನಾವು ಕೊಟ್ಟರೆ, ಅದು ಪ್ರಿನ್ಸಿಪಲ್ ಮ್ಯಾಮ್ ಹತ್ರ ಹೋಗಿ ಮಾತಾಡಿದ್ರೆ ಅದನ್ನು ಅವ್ರಿಗೆ 1 ಮಂತ್ ಎಕ್ಸ್ಟ್ರಾ ಲೀವ್ ಕೊಡ್ಬೋದು. ಸೊ ನನಗೆ ಏನಂದರೆ ಜೂನಿಂದ ನವಂಬರ್ಗೆ 6 ಮಂತ್ಸ್ ಕಂಪ್ಲೀಟ್ ಆಗೋಗುತ್ತೆ. ಡಿಸೆಂಬರ್ 10 ನಾನು ಜಾಯ್ನ್ ಆಗಬೇಕು. prayer ಮಾಡಿದೆ. prayer ಮಾಡಿಬಿಟ್ಟು ಆಮೇಲೆ ಸರಿ ಪ್ರಿನ್ಸಿಪಲ್ ಮ್ಯಾಮ್ ಹತ್ರ ಹೋಗಿ ಮಾತಾಡೋಣ, ಸೊ ಜನವರಿ ತಿಂಗಳಿಂದ ಜಾಯ್ನ್ ಆಗೋ ಥರ ಮಾತಾಡೋಣ ಅಂತ ಹೇಳ್ಬಿಟ್ಟು ಸರಿ ಜನವರಿ ತಿಂಗಳು ಹೋಗಿ ಮಾತಾಡಿದೆ, ಅವರು ಓಕೆ ಅಂತ ಹೇಳಿದ್ರು. ಆಮೇಲೆ ನನಗೆ ಆಗಸ್ಟ್ ಮಂತಲ್ಲಿ, ಲಾಸ್ಟ್ ಆಗಸ್ಟ್ ಮಂತಲ್ಲಿ ಇನ್ಕ್ರಿಮೆಂಟ್ ಬರಬೇಕಾಗಿತ್ತು. ನಾನು ಈ ಮೆಟರ್ನಿಟಿ ಲೀವಲ್ಲಿ ಇದ್ದೆ ಅಲ್ವಾ, ಅದರಿಂದ ನನಗೆ ಬಂದು ಲೀವ್ ಬಗ್ಗೆ, ಇನ್ಕ್ರಿಮೆಂಟ್ ಬಗ್ಗೆ ನನಗೆ ಏನು ಇನ್ಫಾರ್ಮೇಷನ್ ಬಂದಿಲ್ಲ. ಅದು ಮೆಟರ್ನಿಟಿ ಲೀವ್ 6 ಮಂತ್ಸು ಬಂದು ಗೌರ್ಮೆಂಟ್ ಕಡೆಯಿಂದ ಪೇ ಮಾಡ್ತಾಯಿದ್ರು. ಸೊ ನನಗೆ ಆ ಮೆಟರ್ನಿಟಿ ಲೀವ್ದು ಸರಿ ಇನ್ಕ್ರಿಮೆಂಟ್ ಬರುತ್ತೆ, ನಾವು ಹೋಗಿ ಜಾಯ್ನ್ ಆದಮೇಲೆ ಕೇಳೋಣ ಅಂತ ಹೇಳ್ಬಿಟ್ಟು ನಾನು ಸೈಲೆಂಟ್ ಆದೆ. ಜನವರಿ ತಿಂಗಳು ಜಾಯ್ನ್ ಆದೆ. ಜಾಯ್ನ್ ಆಗಿಬಿಟ್ಟು ಜನವರಿ 5 ಸ್ಯಾಲ್ರಿ ಬಂತು.
ಬಂದಾಗಿ ನೋಡಿದ್ರೆ ನನಗೆ ಹಳೇ ಸ್ಯಾಲ್ರಿನೇ ಹಾಕಿದ್ರು. ನನಗೆ ಅದು ಇಂಕ್ರಿಮೆಂಟ್ ಏನಿರಲಿಲ್ಲ. ನಾನು ಹೋಗಿ ಪ್ರಿನ್ಸಿಪಲ್ ಮ್ಯಾಮ್ ಹತ್ರ ಕೇಳಿದೆ, ಏನು ಮ್ಯಾಮ್ ಇದು ಎಲ್ರಿಗೂ ಇಂಕ್ರಿಮೆಂಟ್ ಬಂದಿದೆ, ನನಗೆ ಬಂದಿಲ್ಲ ಅಂತ ಹೇಳ್ಬಿಟ್ಟು. ತಿರ್ಗಾ ಬಂದು ಮ್ಯಾಮ್ ನಾನು ಮಾತಾಡ್ತೀನಿ, ಏನು ನಿನ್ಗೆ ಬಂದಿಲ್ಲ, ನೀನು ಎಂಟೈರ್ ಅಕಾಡೆಮಿಕ್ ಇಯರ್ ವರ್ಕ್ ಮಾಡಿದ್ಯಲ್ವಾ, ಏನು ನಿನ್ಗೆ ಬಂದಿಲ್ಲ, ನಾನು ಚೆಕ್ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಅವರು ಚೆಕ್ ಮಾಡಿದ್ರು. ಆಮೇಲೆ PF ಆಫೀಸ್ಗೆ ಹೋಗಿ ಮಾತಾಡು ಅಂತ ಹೇಳಿದ್ರು. ನಾನು PF ಆಫೀಸ್ಗೂ ಹೋಗಿ ಮಾತಾಡಿದೆ. ಮಾತಾಡಿಬಿಟ್ಟು, ಸರ್ ಈ ಥರ ನನಗೆ ಇಂಕ್ರಿಮೆಂಟ್ ಬರಬೇಕಾಗಿತ್ತು, ನನಗೆ ಬಂದಿಲ್ಲ, ಏನಾಯಿತು ಸರ್ ಅಂತ ಕೇಳಿದೆ. ಅವ್ರು ಇದ್ಕೊಂಡು ನಿಮ್ಮ ಪ್ರಿನ್ಸಿಪಲ್ ಮ್ಯಾಮ್ ಕಡೆಯಿಂದ ನನಗೊಂದು ಲೆಟ್ರು ಬೇಕು, ಈ ಥರ ನೀನು ರೀಜಾಯ್ನ್ ಆಗಿದೆಯಾ, ನೀನು ಮೆಟರ್ನಿಟಿ ಲೀವ್ಗೆ ಹೋಗಿ ತಿರ್ಗಾ ಬಂದಿದ್ಯಾ ಅನ್ನೋ ಒಂದು ಲೆಟ್ರು ಬೇಕು, ಅದಿದ್ದರೆ ಮಾತ್ರ ನಾನು ಅವರು ಎಷ್ಟು ಇಂಕ್ರಿಮೆಂಟ್ ಮಾಡಿದಾರೋ ಅಷ್ಟು ಹಾಕೋಕ್ಕಾಗುತ್ತೆ, ಇಲ್ಲಾಂದರೆ ಹಾಕೋಕ್ಕಾಗಲ್ಲ ಅಂತ ಹೇಳಿದ್ರು. ನಾನು ಅದನ್ನೆಲ್ಲ ಸರಿ ತಿರ್ಗಾ ಹೋಗಿ ಪ್ರಿನ್ಸಿಪಲ್ ಮ್ಯಾಮ್ ಹತ್ರ ಹೇಳ್ದೆ, ಮ್ಯಾಮ್ ಈ ಥರ ಹೇಳ್ತಾ ಇದ್ದಾರೆ, ನೀವು ಒಂದು ಲೆಟ್ರ್ ಕಳಿಸ್ಬೇಕಂತಲ್ವಾ, ನೀವು ಕಳಿಸ್ಬಿಡಿ ಮ್ಯಾಮ್, ನನಗೆ ಈ ಥರ ಇಂಕ್ರಿಮೆಂಟು ಹಳೇ ಸ್ಯಾಲ್ರಿನೇ ತೊಗೊತಾ ಇದ್ದೀನಿ, ನನ್ನ ಜೊತೆ ಜಾಯ್ನ್ ಆಗಿರೋರೆಲ್ಲ ಈಗ ತುಂಬ ಜಾಸ್ತಿ ತೊಗೊತಾ ಇದ್ದಾರೆ, ನನ್ಗೆ ಕಳಿಸಿ ಮ್ಯಾಮ್ ಅಂತ ಹೇಳ್ದೆ. ಅವರು ನಾನು ನೋಡ್ತೀನಿ ನೋಡ್ತೀನಿ ಅಂತ ಹೇಳ್ಬಿಟ್ಟು ಅದನ್ನೇನು ಅವರು ಇದೇ ಮಾಡಿಲ್ಲ, ಪ್ರೋಸೆಸ್ಸೇ ಮಾಡಿಲ್ಲ. ನಾನು ಯಾವಾಗ ಹೋಗಿ ಕೇಳ್ತೀನೋ ಅವಾಗ ಮೇಲ್ ತೊಗೊಂಡು ಓಪನ್ ಮಾಡೋದು, ಇಲ್ಲಾಂದರೆ ಅದ್ರ ಬಗ್ಗೆ ಏನು ಥಿಂಕೇ ಮಾಡಲಿಲ್ಲ ಅವರು. ಆಮೇಲೆ ಸರಿ ಅಂತ ಹೇಳ್ಬಿಟ್ಟು ನಾನು ಮಾರ್ಚ್ ತಿಂಗಳವರೆಗೂ ಕೆಲಸ ಮಾಡಿದೆ. ಮಾರ್ಚ್ ತಿಂಗಳು ಲಾಸ್ಟ್ ವರ್ಕಿಂಗ್ ಡೇ ಕೂಡ ಅವ್ರ ಹತ್ರ ಹೋಗಿ, ಮ್ಯಾಮ್ ನನಗೆ ಇನ್ನೂ ಇಂಕ್ರಿಮೆಂಟ್ ಬಂದಿಲ್ಲ ಮ್ಯಾಮ್, ಏನಾಯ್ತು ಅಂತ ಕೇಳಿದೆ. ಅವರು ಏನೂ ಹೇಳೇ ಇಲ್ಲ. ಸರಿ ಅಂತ ಹೇಳ್ಬಿಟ್ಟು ನಾನು ಸರಿ ಪ್ರೇಯರಲ್ಲಿ ಇಟ್ಬಿಟ್ಟು ನಾನು ಸೈಲೆಂಟ್ ಆದೆ. ಸೊ ಈ ವರ್ಷ ಬಂದು ನನ್ನ ಲಾಸ್ಟ್ ಅಕಾಡೆಮಿಕ್ ಇಯರ್ 2018-19 ನಾನು ಕೆಲಸ ಮಾಡಿರೋ ಬಂದು ಬರೀ 3 ತಿಂಗಳೇ. ನಾನು ಒಂದು ವರ್ಷ ಕೆಲಸ ಮಾಡಿದ್ದಕ್ಕೆ ಅವ್ರು ಏನೂ ಕೊಟ್ಟಿಲ್ಲ. ಈ 3 ತಿಂಗಳು ನಾನು ಕೆಲಸ ಮಾಡಿದ್ರೆ ಅವ್ರು ಏನು ಕೊಡ್ತಾರೆ? ಹೆಂಗಿದ್ರು ನನ್ಗೆ ಎಲ್ರಿಗಿಂತ ಕಂಪೇರ್ ಮಾಡಿದ್ರೆ ಕಡಿಮೆ ಕಡಿಮೆನೇ ಬರುತ್ತೆ, ಅವ್ರು ಅಷ್ಟು ಕೊಡಲ್ಲ, 1000 ಬಿಲೋನೇ ಕೊಡ್ತಾರೆ ಅಂತ ನಾನು ಅಂದ್ಕೊಂಡೆ. ಆಮೇಲೆ ಇದು ಸರಿ ಆಗಸ್ಟ್ ಮಂತಲ್ಲಿ ಇಂಕ್ರಿಮೆಂಟ್ ಬರಬೇಕಾಗಿತ್ತು, ಬಂದಿಲ್ಲ. ಆಗಸ್ಟ್, ಸೆಪ್ಟೆಂಬರ್, ಅಕ್ಟೋಬರ್ 3 ತಿಂಗಳು ನಾವು ವೆಯ್ಟ್ ಮಾಡ್ತಾನೆ ಇದ್ವಿ, ಇವಾಗ ಈ ತಿಂಗಳು ಬರುತ್ತೆ, ಈ ತಿಂಗಳು ಬರುತ್ತೆ ಅಂತ ಹೇಳ್ಬಿಟ್ಟು. ಆಲ್ ಆಫ್ ಸಡನ್ ನಾನು November 4th Jesus calls lunch ಬಂದಿದ್ದೆ. ದೇವ್ರ ಹತ್ರ ಹೇಳಿದೆ, ನನಗೆ 1500 ಆದ್ರು ಬೇಕು, ಇಲ್ಲಾಂದ್ರೆ ಲಾಸ್ಟ್ ಇಯರ್ಗೆ ನನ್ಗೆ ಈ ಇಯರ್ಗೆ ಇನ್ನೂ ಕಡಿಮೆ ಸಿಕ್ಕರೆ ನನ್ನಿಂದ ಇದು ಮಾಡೋಕ್ಕಾಗಲ್ಲ ಅಲ್ಲಿ. ನಾನು ಅದನ್ನು ಪ್ರೇಯರ್ ಮಾಡಿದೆ. ಸೊ ಅಲ್ಲಿದ್ದ ಪ್ರೇಯರ್ ವಾರಿಯರ್ ಆಂಟಿ ಬಂದು ನನಗೆ ಒಂದು ಸಜೆಷನ್ ಕೊಟ್ಟರು, ನಾವು ಸೇರಿ ಪ್ರೇಯರ್ ಮಾಡೋಣ, ಇದೇನ ನಾವು ಪ್ರೇಯರ್ ಮಾಡೋಣ, ನಿಜವಾಗ್ಲೂ ದೇವ್ರು ಕೊಡ್ತಾರೆ ಅಂತ ಹೇಳ್ಬಿಟ್ಟು. ಸೊ ಅದೇ ರೀತಿಯಲ್ಲಿ ಅವತ್ತು ಸಾಯಂಕಾಲ ನಾನು ಯಾವಾಗಲೂ ಪ್ರತಿ ತಿಂಗಳು ನಾನು 4th ಬಂದರೆ ಮೊಬೈಲ್ ಒಂದವರು ಒಂದ್ಸರಿ ಚೆಕ್ ಮಾಡ್ತಾನೆ ಇರ್ತೀನಿ, ಸ್ಯಾಲ್ರಿ ಬಂತ, ಸ್ಯಾಲ್ರಿ ಬಂತ, ಸ್ಯಾಲ್ರಿ ಬಂತ ಅಂತ ಹೇಳ್ಬಿಟ್ಟು. ಆವತ್ತಿನ ದಿನ ಏನು ಮಾಡಿದೆ, ನಾನು ಚೆಕ್ ಮಾಡೋದೇ ಇಲ್ಲ, ಪ್ರೇಯರ್ ಮಾಡಿಬಿಟ್ಟಿದ್ದೀನಿ, ಬರುತ್ತೆ, ನನಗೇನೋ ಒಂದು ಕಾನ್ಫಿಡೆನ್ಸ್ ಇದೆ, ಅಟ್ಲೀಸ್ಟ್ ನನಗೊಂದು 1500 ಕೊಡ್ತಾರೆ ಇಂಕ್ರಿಮೆಂಟು ಅನ್ನೋ ಒಂದು ಕಾನ್ಫಿಡೆನ್ಸ್ ಇತ್ತು. ಮಲ್ಗೋಕ್ಕೆ ಮುಂಚೆ ಒಂದು 9:45 ಹಂಗೆ ನಾನು ಮೊಬೈಲ್ ಚೆಕ್ ಮಾಡಿದೆ. ಮೊಬೈಲ್ ಚೆಕ್ ಮಾಡಿದೆ, ನನಗೆ ಫುಲ್ ಶಾಕಿಂಗು. ಅಲ್ಲಿ ನಾನು ಎಷ್ಟು ಅಮೌಂಟ್ ಕೇಳಿದ್ನೋ ಅದೇ ಅಮೌಂಟು, ಅದೇ ಇಂಕ್ರಿಮೆಂಟ್ ಅವ್ರು ಕೊಟ್ಟರು. ಸೊ 1500 ಅದು ಬಂದು ಇನ್ಕ್ಲೂಡಿಂಗ್ CTC ಎಲ್ಲ ಸೇರಿಸಿ ಕೊಟ್ಟಿದ್ರು. ಆ ತಿಂಗಳು ಬಂದು PF ಏನು ಕಟ್ಟಾಗಿಲ್ಲ.
ಲಾಸ್ಟ್ ತಿಂಗಳು ಎಂಟೈರ್ ಅಮೌಂಟ್ ಕೊಟ್ಟರು. ನನ್ನ ಫ್ರೆಂಡ್ಸ್ ಜೊತೆಲ್ಲ ನಾನು ಹೋಗಿ ಮಾತಾಡಿದೆ, ಈ ಥರ ಇದಾಯ್ತು ಅಂತ ಅಂದ್ಬಿಟ್ಟು. ಅವರೆಲ್ಲ ಬಂದು ಎಂಟೈರ್ 1 ಇಯರ್ ಕೆಲಸ ಮಾಡಿ ಅವ್ರಿಗೆ 1800, 1700 ಅಂತ ಕೊಟ್ಟಿದ್ದಾರೆ. ಆದರೆ ನನಗೆ ಬಂದು ನನ್ನ ಲಾಸ್ಟ್ ಅಕಾಡೆಮಿಕ್ ಇಯರ್ ಕೆಲಸ ಮಾಡಿದ್ದು ಬಂದು ಮೂರೇ ಮೂರು ತಿಂಗಳು. ಅದು ಓನ್ಲಿ 90 ಡೇಸ್ ನಾನು ಕೆಲಸ ಮಾಡಿದ್ದೀನಿ. ಆ 90 ಡೇಸ್ಗೆ ಬಂದು 1500 ಅನ್ನೋದು ಬಂದು it's really God's grace. ದೇವ್ರು ಕೊಟ್ಟ ಇಂಕ್ರಿಮೆಂಟ್ಗೋಸ್ಕರ ದೇವರಿಗೆ thank you. ಆಮೇಲೆ ಇಲ್ಲಿ prayer ಮಾಡಿದ prayer ವಾರಿಯರ್ಸ್ಗೋಸ್ಕರನು, ಈ ಮಾರ್ತಲ್ಲಿ ಬ್ರಾಂಚಲ್ಲಿರುವವರು ಒಬ್ಬೊಬ್ಬ prayer ವಾರಿಯರ್ಸ್ಗೋಸ್ಕರ thank you. ಆ ಪಾಲ್ ಅಂಕಲ್ ಅವ್ರಿಗೂ thank you.